ಧನಶ್ರೀ ಸತ್ಯಘೋಷೌ ಚ ತಾಪಸಾರಕ್ಷಕಾವಪಿ ಉಪಾಖ್ಯೇಯಾಸ್ತಥಾ ಸ್ಮಶ್ರು ನವನೀತೋ ಯಥಾಕ್ರಮಂ.
ಧನಶ್ರೀ ಸತ್ಯಘೋಷೌ ಧನಶ್ರೀ ಎಂಬ ಶ್ರೇಷ್ಠಿ ಪತ್ನಿಯು ಮತ್ತು ಸತ್ಯಘೋಷನೆಂಬ ಪುರೋಹಿತನು ಚ ಮತ್ತು ತಾಪಸ ರಕ್ಷಕೌ ತಾಪಸಿಯು ಮತ್ತು ಯಮದಂಡನೆಂಬ ಕೋತವಾಲನು ಅಪಿ ಮತ್ತು ತಥಾ ಹಾಗೆಯೇ ಶ್ಮಶ್ರು ನವನೀತನೆಂಬ ವೈಶ್ಯನು ಯಥಾಕ್ರಮಂ ಕ್ರಮವಾಗಿ ಉಪಾಖ್ಯೇಯ ಪ್ರಸಿದ್ಧರಾದರು. ಅಂದರೆ ತಾತ್ಪರ್ಯ ರೂಪದಲ್ಲಿ ಹಿಂಸೆಯಲ್ಲಿ ಧನಶ್ರೀ ಎಂಬವಳು, ಅಸತ್ಯದಲ್ಲಿ ಸತ್ಯಘೋಷನೆಂಬ ಶ್ರೀಭೂತಿ ಪುರೋಹಿತನು, ಚೌರ್ಯದಲ್ಲಿ ತಾಪಸಿ ಎಂಬ ಮಿಥ್ಯಾತಪಸ್ವಿಯು, ಪರಸ್ತ್ರೀ ಸೇವನೆಯಲ್ಲಿ ಯಮದಂಡನೆಂಬ ಕೋತವಾಲನು ಮತ್ತು ಅತ್ಯಾಶೆಯಲ್ಲಿ ಶ್ಮಶ್ರು ನವನೀತನೆಂಬ ವೈಶ್ಯನು ಕ್ರಮವಾಗಿ ಇವರು 5 ಜನ ಹಿಂಸಾದಿ ಪಂಚಪಾಪಗಳನ್ನು ಮಾಡಿ ನರಕಾದಿ ದುರ್ಗತಿಗಳನ್ನು ಹೊಂದಿರುವರು. ಯಥಾಕ್ರಮವಾಗಿ ಅವರ ಚರಿತ್ರೆಯನ್ನು ಇನ್ನು ಮುಂದೆ ವಿವರಿಸಲಾಗುತ್ತದೆ.